ತುಂಬ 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 ಹೋಯ್ ತುಂಬಲೆ.
ವಿವಿಧ ಕ್ಷೇತ್ರದ ಸಾಧಕರು ಅಪ್ಪನ ಭಕ್ತರು ಪನ್ಪಿನ ಕಾಪುದ ಮಣ್ಣದ ಪೆರ್ಮೆ. ಕಾಪುದ ಅಪ್ಪನ ಮಣ್ಣು ಖ್ಯಾತ ಚಲನಚಿತ್ರ ನಟಿ ಶಿಲ್ಪಾ ಶೆಟ್ಟಿ ಅಪ್ಪನ ಮಮಲ್ಲ ಭಕ್ತರು. ಆರು ಅಪ್ಪನ ದರ್ಶನಗೂ ಅಪ್ಪನ ನೂತನ ಗುಡಿ ವೀಕ್ಷಣೆಗೆ ಬರೋದಿಲ್ಲ. ಕಾಪುದ ಅಪ್ಪನ.
ಸ್ಟೋನ್ ಮಲ್ತೇವೆ. ನಮ್ಮ ಕರ್ನಾಟಕದ ಆ, ಬಾಗಲಕೋಟ್ ಡಿಸ್ಟ್ರಿಕ್ಟ್ ಇಳಕಲ್ ರೆಡ್ ಸ್ಟೋನ್ ಒಂದು ಹೆಚ್ಚಿನ ಅಂಶ ಸೌತ್ ಇಂಡಿಯಾಡು ಅಲ್ಪಲ ಆತುಜಿ ಇಂಚ. ಆ, ಅಂಚಿನ ಅಂಚಿನ ಒಂಜಿ ಕಲ್ಲುಡು ಮಾತ ಮಲ್ತೇನೆ. ಸಾಧಾರಣ ಐತೆ ಎಂಕುಲು ಸ್ಟಾರ್ಟ್ ಮಲ್ತದ ಮಾತ ಮಸ್ತ್ ಸಮಯ ಉಂಡು. ಪಂಡ ಮಲ್ಲ ಪ್ರಾಜೆಕ್ಟ್ ನಂಗೆ ಇತ್ತೆ ಫಾಸ್ಟ್ ಆಯ್ನಿ ಫಾಸ್ಟ್ ಆಯ್ನಿ ಒಂಜಿ ರಡ್ಡ್ ಮೂಜಿ ವರ್ಷ ಅಂಡ ಟೂ ತೌಸಂಡ್ ನೈನ್ ನಮ್ಮ ಸಮಿತಿ ಆತ ಯಾನ್ ಪ್ರೆಸಿಡೆಂಟ್ ಆಯ ಬೊಕ್ಕ ಇಂಚ ನಡತೊಂದೇ ಇತ್ತು. ಇತ್ತೆ ಇಂಚಿ ಎಂಕುಲು ಎನ್ನಲ ಬಿಸ್ನೆಸ್ ಎನ್ನ ಮೇನ್ ಕನ್ಸ್ಟ್ರಕ್ಷನ್. ಯಾನ್ಲ ರವಿ ಅಣ್ಣಲ ನೆಕ್ಕಾಸ್ಕರ ದೀಕ್ಷೆಗೆ ಒಂದು ಅಮ್ಮ ಬಂಗಾರದ ಗದ್ದುಗೆಡು ಕುಲ್ಲ ಮುಟ್ಟ ಎಂಕುಲು ಇಂಚೆನೆ ಹೆಂಗ ಬಿಸ್ನೆಸ್ ಮತ್ತು ಬುಡ್ದು ಯಾನಂತ ಫುಲ್ ಮೂಲೆ.
ಕಾರ್ ತಾಗುಂಡು ಬಾಲೆ ಕಾರ್ ತಾಗುಂಡು ಪನ್ಲೆ ಪನ್ಲೆ.
ಹಾ, ಮೆಲ್ಲ ಮೆಲ್ಲ ಒಂತೆ ಅಂಚಿ ಇಂಚಿ ಬಲ್ಲೆ ಆ ಸೈಡ್ ರೈಟ್ ಸೈಡ್ ಬೋರ್ಡ್.
ಅವಳು
ಏ ಬಾಬು, ಉದರೇನ ಇದನ್ನ ತುಳು ಪಾತೆರ್ವರ ಇಜ್ಜದ?
ಇಜ್ಜಿ. ಒಂಚೂರು ಒಂಚೂರು ಬರ್ತದೆ.
ಒಂದು ಪೂರ ಪೊಸತ್ತು, ಕಂಪ್ಲೀಟ್ ಪೊಸತ್ತು. ಬೊಕ್ಕ ಪೂರ ಭಕ್ತೆರಡ ಭಕ್ತೆರಡ ಭಕ್ತೆರ್ನ ಒಂದೈಟೆ ಆತಿನ. ಒಂದು ಒಂಜಿ ನಿಮಿಷ ನೆತ್ತಲ್ ವಿಷಯ ಪಂಡು ಉಡ್ಪೆ. ಎಂಕಲ್ನ ತಂತ್ರಿಲು ಕುಮಾರಗುರು ತಂತ್ರಿ ಪಂಡು ಬಾರಿ ವಿದ್ವತ್ ಇತ್ತಿನಾರು ಕೊರಂಗರ್ಪಾಡಿ ಕುಮಾರಗುರು ತಂತ್ರಿ. ಆ ರೀತಿ ಪಿ ಎಚ್ ಡಿ ಸಂಸ್ಕೃತ ಮಲ್ತೊಂದು ಒಂದು ಏನ ಪಂಡ ಮೊನ್ನೆ ಫಸ್ಟ್ ಏಪ ನಮ್ಮ ಒಂದು ಸ್ಟಾರ್ಟ್ ಆನದ ಆಂಡ ಒಂದು ಸಪ್ತ ಋಷಿನಲ್ಲೇ ಮೂಲು ಮಲ್ಲಿ ಸ್ಥಾಪನೆ ಮಲ್ಲಿ. ಸಪ್ತ ಋಷಿನಗುಲೇ ಇಡೀ ಈ ವರ್ಮದಿಂತ ಪೂಜೆಯನ್ನು ಮಲ್ಪುನು ಪಂಪಿನ ದೃಷ್ಟಿಡ್ ಮೂಲು ಸ್ಥಾಪನೆ ಮಲ್ದೆ. ಅಣ್ಣ ಅಗುಲೇ ಕುಲ್ದು ಮಲ್ಪವರಪ್ಪ ದುಂಬುದ ಕಾಲಡ್ ಎಂಚ ಋಷಿನಗುಲು ಮಲ್ತೊಂತೇರು ಹೋಮ ಹವನಾದಿ ಅಂಚಾದ ಮೊರಣಿಡಿಂಚಿ ಪ್ರತಿ ದಿನ ನಡಪುನ ಕೆಲಸಗಳು ಬಾರಿ ಪೊರ್ಲು ದಿನೋಡು ದಿನ ಪೂಜೆ ವಿಧಿ. ಕುಮಾರಗುರು ತಂತ್ರಿಲು ಇದು ಈ ದೇವಸ್ಥಾನ ಮುಂದು ಸಂಪೂರ್ಣ ಹೊಸದು. ಈ ಗುಡಿ ಒಂದು ರೆಡ್ ಸ್ಟೋನ್ ಆಯ್ನ ಒಂದು ಕಂಪ್ಲೀಟ್ ಕಲ್ಲೆ, ಇತ್ತ ಸ್ಲ್ಯಾಬ್ ಎಲ್ಲ ಪೂರ ಕಲ್ಲೆ. ಒಂದು ಪಂಡ ನನ್ನ ಸಾವಿರ ಸಾವಿರ ವರ್ಷದಲ್ಲ ಅವರ ಅಂಚಿನ ವ್ಯವಸ್ಥೆಯನ್ನು ಮಲ್ದೆ. ಪೂರ ಅಮ್ಮನ ಕಾಪುದಮ್ಮನ ಪವರ್ ಡೇ ಆತಿನ ಪೂರ. ಈ ಮಲ್ಲ ಮಲ್ಲ ಪಿಲ್ಲರ್ಲ ಪೂರ ಒರಿಯರಿ ಒಂಜೊಂಜಿ ಡೊನೇಷನ್ ಎಂಕುಲು ಕೇಣಂದೆ ಕೊರ್ತಿನ ಪೂರ. ಈ ಒಂದು ಮರತ ಕೆಲಸ ಎಲ್ಲ ಅಂಚನೆ ಉಂಡು ಪೂರ. ಒಂದು ಬಂಗಾರದ ಗದ್ದುಗೆ ಒಂಜಿ ಏಟ್ ನೈನ್ ಮಂತ್ಸ್ ಉಲೈಡ್ ಭಕ್ತಿಯರು ಮಲ್ತಿನ. ಭಕ್ತಿಯರು ಪಂಡ ಎಂಚ ಪಂಡ ನೆಕ್ಕೊಂಜಿ ಸಮಿತಿ ಮಲ್ದ. ಸಮಿತಿಗೆ ರವೀಣ್ಣನ ಗೊತ್ತು ನಿಮ್ಗೆ, ಸೈಕಲ್ ರವೀಣ್ಣ ಆರ್ ಅಧ್ಯಕ್ಷ ಆಗಿ
ಕಾಂಡದೆ ಒಂದು
ಐಡಿಯಲ್ ಇಜ್ಜಿ.
ಇಜ್ಜಿ ಅವು ನನ್ನ ಎಲ್ಲ ಒಂದಿತ್ತೆ ದೇವಸ್ಥಾನ ಇಡೀ ಬೈಜಿ.
ಬರ್ಬಾರ್ದು.
ಅವಳು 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 ಉಂಡಿತ್ತೆ ಅಡೆಗೆ ತಿರುಗಲ್ಲಿ ತೋಪೇರು ಅಲ್ತಿರ್ದು ಇತ್ತೆ ಸೆಕೆಂಡಿಗೆ ಇಡೆಗೆ ಪ್ರತಿಷ್ಠೆ ಆಗ ಆಂಡಲ ಮೂಲು ಐಡಲ್ ದೀಪಿನ ಮುಂದೆ ಮುಖ್ಯ, ಗದ್ದುಗೆ ಮುಖ್ಯ. ಅಂಚ ಒಂದು ಮಾತ ಭಕ್ತರ್ನ ಬಂಗಾರದ ಆತಿನ ಒಂದು ನೆಟ್ ಸಾಧಾರಣ ಒಂದು ಹದಿನೈದು ಕೋಟಿದ ವ್ಯಾಲ್ಯೂ ಐತೆ. ಆತ ನೆಟ್ ಪೂರ ಭಕ್ತರ್ ಬಂದು ಅವಳ ಏಟ್ ನೈನ್ ಮಂತ್ಸ್ ಆತದೆ. ಅಂಚ ಮೂಲು ಪೂರ ಏತೋ ಜನ ಮೂಲು ಬರ್ತದೆ ಖಾಲಿ ಕೈ.
ಬೇತೆ ಪಾಡೋಣ.
ಅಮ್ಮನ ರಕ್ಷಾ ಕವಚ. ಅಮ್ಮ ಶಿಲ್ಪ ಮೇಡಮ್ ಏನ ಪ್ರೇರಣೆ ಕೊಡ್ತಾರೆ ಗೊತ್ತುಜ್ಜಿ.
Sir sir sir.
ಮೂಲು ಈ ಜಾಗಡ್ ಶಾಶ್ವತವಾದ ಪುನರ್ಬರ್ಪಿನ ಅಭಿವೃದ್ಧಿ ಅವನು. ಅಮ್ಮ ಏನ ಪ್ರೇರಣೆ ಕೊಡ್ತಾರೆ ಅವು ಮಲ್ತೊಂದು ಅವ ಎಡ್ಡೆ ಅವು ಏನ ಪನ್ಪೆರೆ ಅವು ಗೊತ್ತಿದೆ. ಅವು ಅರೆಗೆ ಪನ್ಪೆ ಪಣ್ಪಿನ ಎಂಕಲ್ನ ಡ್ಯೂಟಿ. ಪ್ರಚಾರ ನಿಗುಲ್ ಮಲ್ಪೆರ್ ಬೊಕ್ಕ ಯಾನೊಂದು ಅಂತಾರೆ.
ಒಂದು ಪ್ರಸಾದ ಒಂಜಿ ಕೊರ್ಕ
ನಿಮಗೆ ಏನುಂಟು ಮನಸ್ಸು ಎರಡು ಏದಲ್ಲ
ಎರಡು.
ಅಮ್ಮ ಅಂತ ನೋಡಿ ಕರೆಕ್ಟ್.
ಪ್ರಸಾದ ಕೊರ್ಕ
ಅವ
ನಂದಾಂಡ ನಂಗೆ ಎಡ್ಡೆ ಮಲ್ಪೊಡು ಪನ್ಪುಲ ಕತ್ತಿನ ಚಿತ್ತ ದೇವರಡ ಉಂಡು ಅಂದರ್ಥ. ಎಡ್ಡೆ ಮಲ್ಪೊಡು ಪನ್ಪುಲ ಕತ್ತಿನ ಚಿತ್ತ ದೇವರಡ ಬರ್ನಾಗ ನಮ್ಮನ್ನ ಎಡ್ಡೆಡ್ಡೆ ಕ್ಷೇತ್ರಕ್ಕೆ ದೇವರನ್ನ ಲೆಪುಡಾಬೇರು, ಅಲ್ಪ ಸೇವೆನ ಮಲ್ಪಾಬೇರು ಪನ್ಪುಲ ಕತ್ತಿನ ಶಾಸ್ತ್ರದ ನಿಯಮ. ಇಂಚ ದೇವರಿಗೆ ಪರಮ ಸಂತೋಷ. ಶುಕ್ರವಾರದ ಎಡ್ಡೆ ದಿನ ತಾನು ಶ್ರೀಚಕ್ರ ಪೂಜಾ ಆವರೆಗೆ ಪುಲ ಕತ್ತಿನ ಸಮಯೊಡು ನಮ್ಮ ಗದ್ದಿಗೆಯನ್ನು ಸಂದರ್ಶನ ಮಾಡ್ತಾರೆ. ಪ್ರಾಯಶಃ ಇನ್ನೀನಿಗುಲು ಗದ್ದಿಗೆ ಮಿತ್ತೆ ಮುಟಿಯಾರ ಎಲ್ಲೆಡ್ದು ಪಕ್ಕ ನನ್ನ ಗದ್ದಿಗೆ ಏರೆಗೆಲ್ಲ ಮುಟ್ರೆ ಆಪುಜಿ.
ಎರಡು ಮುಟ್ರೆ
ಐನಡದ ಅವರ ಈ ಗದ್ದಿಗೆ ನಿಗುಲಿತೆ ಮುಟಿಯಾರ ನನ್ನ ಎಲ್ಲೆಡ್ದು ಪಕ್ಕ ಪ್ರತಿಷ್ಠೆ ಬಗ್ಗೆ ಈ ಜಾಗದ ಉಲಯ ಬರ್ರಗೆ ಆಪುಜಿ, ಏರೆಗೆಲ್ಲ ಮುಟ್ರಗೆ ಆಪುಜಿ.
ಮೂಲು ಅಂಚಿ ಪೋರೆ ಮೂಲೆ ಇದೆಗೆ
Can you imagine? What
ಅಂಚಾಯ ನಡೆದ ಅವರ ನಿಗಲಿಗೆ ನಿಗಲು ಮುಟ್ಟೋಡು ನಿಗಲು ಬರೋಡು ಪನ್ಪೊಲೆ ಕತ್ತಿನ ಚಿತ್ತ ದೇವರಿಗೆ ಉಂಡು ಒಂದರ್ಥ. ಅವರ ದೇವರ ಪರಮ ಸಂತೋಷ ಆವಡ್. ನಿಗಲಿಗೆ ಮಾತೆರೆಗೆಲ್ಲ ಆಯುಷ್ಯ ಆರೋಗ್ಯ ಪ್ರಜ್ಞೆ ನೆಮ್ಮದಿದ ಜೀವನ, ಅರ್ನ ಕಲಾಕ್ಷೇತ್ರದ ವೃತ್ತಿ ಕ್ಷೇತ್ರದ ನನಲ ಎತ್ತರದ ಜೀವನ, ಅರ್ಲಕನೆ ಜೋಕ್ಲೆಗೆಲ್ಲ ಬೋರ್ಡ್ ಹಾಪಿಲ ಕತ್ತಿನ ಎಡ್ಡ ಬದುಕನ್ನು ದೇವರ ಒದಗಿಸಾದ ಕೊರು, ದೇವರ ಒದಗಿಸಾದ ಕೊರಡು. ಅಮ್ಮಡದಲ್ಲ ಜಾಸ್ತಿ ಕುದಲ ಮಲ್ಪಲೆಗೆ ಪೊಲ ಕತ್ತಿನ ಯೋಗ ಭಾಗ್ಯ ಜೋಕಲೆಗೆ ದೇವರ ಒದಗಿಸಾದ ಕೊರಡು. ಅಂಚನೆ ರಡ್ನೆ ಮಗಲೆಗೆಲ್ಲ ಅತೆ ಎಡ್ಡೆ ಬದು ಅತಿ ಶೀಘ್ರವಾದ ಎಡ್ಡೆ ಬದು ಬರುಡು. ದೇವರ ಈರು ಎಲ್ಲ ಕೊಂಡೋಡು ಎಂಕುಲು ಕಾಪುಕು ಬತ್ತ ಎಡ್ಡೆ ಬದು ಬತ್ತಂಡು ದೇವರ ಕಾಪುದ ಅಪ್ಪೆ ಎಂಕಲೇನ ಕಾತೇರು ಪಂಡ್ಪುಲ ಕತ್ತಿನ ಕೀರ್ತಿನ ಒದಗಿಸಾದ ಕೊರದು ರಕ್ಷಣೆಯನ್ನು ಕೊರದು ಮಾತ ವಿಷಯ ದೇವರು ನಮ್ಮನ್ನು ಕಾತದ ನಡಬುಡಡು. ನಮಗೆ ಇಲ್ಲಿ ಗದ್ ಬಂಗಾರದ ಗದ್ದಿಗೆಯನ್ನು ಮುಟ್ಟಿಯ ನಮ್ಮ ಬದುಕನ್ನು ದೇವರು ಬಂಗಾರ ಮಲ್ಪಡ ಎಂದು ಪಡೆದು ಕೈ ಮುಗಿದು ಪ್ರಾರ್ಥನೆ ಮಲ್ತಂದು ಕೊರ್ಪಿನಂಚಿತ್ತಿನ ಅನುಗ್ರಹ ಪ್ರಸಾದ ದೇವತಾ ಪ್ರಸಾದೋ ವಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು.
ಒಟ್ಟು ಬರ್ತದೆ
ದೇವರಡ್ಡೆ ಮಲ್ಪಡು ಮಹದೈಶ್ವರ್ಯಾಭಿವೃದ್ಧಿರಸ್ತು.
ಕುಡಂಗಡಿ.
ನಿಗುಲು ಇರುವೆರ್ಲ ಬತ್ತಲೆ ಈಗ ಪಕ್ಕ ನೆಕ್ಸ್ಟ್ ಅಕುಲು ಅರೆಗೆ ಬರ್ಪೇರು ಜನ ಬರ್ತಾರೆ ಒಟ್ಟು ಮತ್ತೆ ಗೆದ್ದ ಬೆಲಕ
ರಾಜ್ಲ ಇಜ್ಜೆ ಇತ್ತೆ ಲ್ಯಾಂಡ್ ಆಪಿನಿ.
ಅದ
ಲ್ಯಾಂಡ್ ಆಪ್
ಅದ ದೇವರಡ್ಡೆ ಬರ್ಪಾಡು ಅನುಗ್ರಹ ದೇವರ ಕಾಪಾಡು.
ಮಾತ ಕೇಸ್ ಮೇಸ್ ಮಾತ
ಭಕ್ತಿ ಭಕ್ತಿ ಇಂಚ ಮುಟ್ಟುಡು ಅರ್ನ ಅಮ್ಮನ ಭಕ್ತಿ, ಅಮ್ಮ ದೊಡ್ಡ ಭಕ್ತಿ. ಆರು ಇಂಚದ ಒಂದಿನ ಐದು ಲಕ್ಷ ರೂಪಾಯಿ ಕೊಡ್ಬೋದು. ಒಂದಿನ ಸುರೇಶ್ ಅಣ್ಣ ಅಮ್ಮನ ಏನ ಪ್ರೇರಣೆ ಕಮ್ಮಿ ಕೊಡ್ತಾರೆ, ಕೂಡ ಇರುವ ಲಕ್ಷ ಕೊಡ್ತಾರೆ. ಈ ರಥ ಮಸ್ತ್ ಜನ ಅಂಗುಲು ಮೊಗಲು ಪಣೋಗ್ತೇವೆ. ಕಾಡೆ ಐನಾರು ಗಂಟೆ ವಾಯ್ಸ್ ಮೆಸೇಜ್ ಮಾಡಿ ಒಂಜಿ ಬೊಳ್ಳಿದ ರಥ ಅವರ ಅಮ್ಮ.
ಆರೆ ಕಾಲ್ ಮಲ್ತೇರಿ ಇನಿ ಎಂಕ್ ಯಾನ್ ಬತ್ತೆ ಎಂಕುಲ ಕೈಟದ ಅಲ್ಲೇ ಇಜ್ಜಿ ಆರೆ ಆರೆ ಕಾ ಕಾಪುದ ಅಮ್ಮ ಬಸ್ ಆರೆ ಕಾಪಾಡ್ಲಿ.
ಕಾಪುದಮ್ಮ.
ಆರೆಗೆ ಪಂಡೆ ಇನಿ ಪ್ರೊಟೆಕ್ಟ್ ಮಲ್ಪೆರೆ, ಆರೋಗ್ಯ ಕೊರ್ಲೆ, ಎನ್ನ ಬಾಲೆಲುನ್ ತೂಲೆ. And I feel really happy that I was able to make it today.
Thank you, thank you.
Thank you.